ಎಲ್ಲಿ ನಮ್ಮ ಬೇತಾಳ ಕಾಣಿಸ್ತಾನೆ ಇಲ್ವಲ್ಲ? ಟೂ ವೀಲರ್ ಬೇರೆ ಇಲ್ಲೇ ಇದೆ. ಹಾಗಿರುವಾಗ ಶಾಪಿಗೆ ಹೋಗೋದು ಚಾನ್ಸೇ ಇಲ್ಲ. ಈ ಲವ್ ಮಾಡೋ ಹುಡುಗರ ಕತೆ ಇದೆ ಅನ್ಸುತ್ತೆ. ಸರಿ ಊಟ ಸೇರಲ್ಲ, ಸರಿ ನಿದ್ದೆ ಬರಲ್ಲ. ಈ ಆ, ಸೂರ್ಯನ ಸುತ್ತ ಭೂಮಿ ಸುತ್ತಾನೆ ಇರುತ್ತಲ್ಲ, ಹಾಗೆ ನಮ್ಮ ಹುಡುಗಿಯಿಂದ ಸುತ್ತಾನೇ ಇರಬೇಕು ಅನ್ಸುತ್ತೆ. ಕದ್ದು ಮುಚ್ಚೋಣ ನೋಡ್ತಾನೆ ಇರಬೇಕು ಅನ್ಸುತ್ತೆ. ಲೋ ದೇವ್ರೆ, ಏನೋ ಇಟ್ಟಿದ್ದೆ ಈ ಹುಡುಗರ ಆಟಲ್ಲಿ.
Wanna say, wanna say, I just love you.
ಯಾರೋ ಹೇಳಿಕೊಟ್ಟೋರು ನನ್ನೇ ಪ್ರೀತಿಸು ಅಂದೋರು, ಕೇಳಿ ಪ್ರೀತಿ ಮಾಡಬೇಕು ಅನಿಸಲಿಲ್ಲವೇ? ಹೇಳು, ನೀ ಹೇಳು.
ಪ್ರೀತಿ ಅಂದ್ರೆ ಹೀಗೇನೆ, ಕಂಡು ಕಾಣದ ಹಾಗೇನೆ, ಹುಡುಕಬೇಡ ಪ್ರೀತಿ ಹುಟ್ಟನ್ನು.
ಮತ್ತೆ ನೋಡಬೇಡ ತಿರುಗಿ ನೀನು, ಹಾಗೆ ಹೋಗು ಸುಮ್ಮನೆ.
ಅಲ್ಲ ದೇವ್ರೆ, ಊರಲ್ಲೆಲ್ಲ ಮೂರಿಂಚು ಮೇಕಪ್ ಹಾಕೊಂಡು ದೆವ್ವ ಥರ ಕಾಣೋ ಹುಡುಗಿರ್ನ ನೋಡಿದ್ದೀನಿ. ಆದರೆ ನಮ್ಮ ಹುಡುಗಿ ಮೇಕಪ್ ಹಾಕೊಳ್ದೇನೆ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದ್ದಾಳೆ. ಒಂಥರ ನ್ಯಾಚುರಲ್ ಬ್ಯೂಟಿ, ಸುಂದರವಾದ ಮುಖ, ಜಿಂಕೆ ಥರ ಕಣ್ಣು, ರೈನ್ಬೋ ಥರ ಆ ಹುಬ್ಬು, ತೊಂಡೆ ಹಣ್ಣಿನ ಥರ ತುಟಿ, ದಾಳಿಂಬೆ ಥರ ಹಲ್ಲು, ಒಟ್ನಲ್ಲಿ ಸೌಂದರ್ಯದ ರಾಣಿ ನಮ್ಮ ಹುಡುಗಿ. Madam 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 ಇಲ್ಲ ಮೇಡಮ್.
ತನ್ನ ತನ್ನರ ತನ್ನ ನಾರೆ ತನ್ನ ತನ್ನರನ. ಆಹಾ, ಯಾವ ಊರಿನ ರಾಜಾನೋ ಹೊತ್ಕೊಂಡ್ ಹೋಗಕ್ ಬಂದವನು, ನೋಡ್ತಿದ್ದಂಗೆ ಕಳ್ದೋಗ್ಬಿಟ್ಟೆ. ರಾಮ ರಾಮ ರಾಮ, ಅಯ್ಯೋ ರಾಮ ರಾಮ ರಾಮ.
ಈ ಕಡೆ ಈ ಕಡೆ.
ಏನು ಇದು ಇಲ್ಲಿಗೆ ಇಲ್ಲಿಗೆ ಬಂದಿದ್ಯಾ? ಏನು ಇವಾಗ ಮತ್ತೆ ಸಾವಿರ ಕೇಳಕ್ ಬಂದಿದ್ದಾ?
ನಾನಿಲ್ಲಿಗೆ ಬಂದಿದ್ದು ಮತ್ತೆ ಸಾರಿ ಕೇಳೋದಕ್ಕಲ್ಲ, ನಿನ್ನ ನೋಡೋದಕ್ಕೆ.
ಹಾ, ನಾನೇನ್ ಸಿನಿಮಾ ಹೀರೋನಾ ಹುಡ್ಕೊಂಡು ಒಂದು ಆಟೋಗ್ರಾಫ್ ತಗೊಳಕ್ಕೆ?
ಹೀರೋಯಿನ್ ಅದು ಸಿನಿಮಾಕ್ಕಲ್ಲ.
ಅಚ್ಚು ರಾಮ, ಮೊದ್ಲೇ ನಮ್ಮಿಬ್ಬರ ಬಗ್ಗೆ ಸಾವಿರ ಮಾತಾಡ್ತಾರೆ. ಇವಾಗ ಮತ್ತೆ ಏನಾದ್ರು ನಮ್ಮನ್ನ ಈ ತರ ನೋಡಿದ್ರೆ ಅಷ್ಟೇ, ನಮ್ಮ ಮರ್ಯಾದೆ ಎಲ್ಲ ಹರಾಜ್ಗೆ ಹಾಕ್ಬಿಡ್ತಾರೆ. ಫಸ್ಟ್ ಹೋಗಿಲ್ಲಿಂದ ನೀನು.
ಸರಿ, ಅಂಗಡಿ ಎಷ್ಟು ಗಂಟೆಗೆ ಬರ್ತೀರಾ?
ಅದಕ್ಕೆ ರೆಡಿ ಆಗ್ತಿದ್ದೀನಿ ತಾನೆ, ಡೈಲಿ ಬರೋ ಟೈಮಿಗೆ ಬರೋದು ನಾನು. ಫಸ್ಟ್ ಹೊರಡು ಇಲ್ಲಿಂದ. ಓ, ಯಾರು ನೋಡ್ತಾರೆ ಅಂತ ಭಯ ಆಗ್ತದೆ ನಂಗೆ.
ಏಯ್, ನಾನಿರ್ಬೇಕಾದ್ರೆ ಎಂತ ಭಯ?
ಅಯ್ಯೋ, ನೀನು ದೊಡ್ಡ ಭಯ ನನ್ಗೆ. ಅಯ್ಯೋ, ಈ ದೃಶ್ಯ ಏನಾದ್ರು ನಮ್ ಚಿಕ್ಕಮ್ಮ ನೋಡಿದ್ರೆ ಅಷ್ಟೇ ಕತೆ. ಅವ್ರ ಮಗಳ ಕೈಲಿ ವಿಡಿಯೋ ಮಾಡಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ಬಿಡ್ತಾರೆ. ಆಮೇಲೆ ನಮ್ಮ ಮರ್ಯಾದೆ ಮೂರ್ ಬಾಗ್ಲು. ಕೈ ಮುಗಿತೀನಪ್ಪ, ಫಸ್ಟ್ ಹೊರಡಿಲ್ಲಿಂದ.
ನೀನಾದೆ ನಾ ನೀನಾದೆ ನಾ ನಿನ್ನೊಂದಿಗೆ ಈ ಜೀವನ.